ಗಿರಿಯ ಸಾಲು ಸಾಲುಗಳಲ್ಲಿ ಹರಿವ ಸಲಿಲ ತಟಗಳಲ್ಲಿ ಶರದಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ ಗರಿಮೆ ಕಂಡ ಕರ್ಮಭೂಮಿ ಭರತ ಖಂಡ ನಮ್ಮದಹುದು ಶಿರವ ಬಾಗಿ ಹಾಡಿ ಹೊಗಳಿ ಭರತ ಮಾತೆಯ. ಗಿರಿಯ ಸಾಲು ಸಾಲುಗಳಲ್ಲಿ ಹರಿವ ಸಲಿಲ ತಟಗಳಲ್ಲಿ ಶರದಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ ಗರಿಮೆ ಕಂಡ ಕರ್ಮಭೂಮಿ ಭರತ ಖಂಡ ನಮ್ಮದಹುದು ಶಿರವ ಬಾಗಿ ಹಾಡಿ ಹೊಗಳಿ ಭರತ ಮಾತೆಯ, ಶಿರವ ಬಾಗಿ ಹಾಡಿ ಹೊಗಳಿ ಭರತ ಮಾತೆಯ. ಹುಟ್ಟಿ ಬೆಳೆದ ನಾಡಿನಲ್ಲಿ ಗಟ್ಟಿಗೊಳಿಸಿ ನೆಲದ ಬಂಧ ಪಟ್ಟು ಬಿಡದೆ ದುಡಿದು ನೆಲದ ಋಣವ ಸಲ್ಲಿಸಿ ದಿಟ್ಟತನದೊಳೆದುರಿಸುತ್ತ ಮಟ್ಟ ಹಾಕಿ ಶತ್ರುಗಳನ್ನು ನೆಟ್ಟು ರಾಷ್ಟ್ರ ಧ್ವಜವನೆತ್ತರದೊಳು ಹಾರಿಸಿ. ಹುಟ್ಟಿ ಬೆಳೆದ ನಾಡಿನಲ್ಲಿ ಗಟ್ಟಿಗೊಳಿಸಿ ನೆಲದ ಬಂಧ ಪಟ್ಟು ಬಿಡದೆ ದುಡಿದು ನೆಲದ ಋಣವ ಸಲ್ಲಿಸಿ ದಿಟ್ಟತನದೊಳೆದುರಿಸುತ್ತ ಮಟ್ಟ ಹಾಕಿ ಶತ್ರುಗಳನ್ನು ನೆಟ್ಟು ರಾಷ್ಟ್ರ ಧ್ವಜವನೆತ್ತರದೊಳು ಹಾರಿಸಿ, ನೆಟ್ಟು ರಾಷ್ಟ್ರ ಧ್ವಜವನೆತ್ತರದೊಳು ಹಾರಿಸಿ. ಗಿರಿಯ ಸಾಲು ಸಾಲುಗಳಲ್ಲಿ ಹರಿವ ಸಲಿಲ ತಟಗಳಲ್ಲಿ ಶರದಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ, ಶರದಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ. ಶೂರತನದಿ ಕಾದಿ ಮಡಿದ ಧೀರ ಯೋಧರನ್ನು ನೆನೆದು ವೀರವನಿತೆಯರನು ಮನದಿ ಸ್ಮರಿಸಿಕೊಳ್ಳುವ ಭಾರತೀಯರೆದೆಯ ಹೆಮ್ಮೆ ಹಾರುತಿರಲಿ ಕೇತನವದು ತೋರುತಿರಲಿ ವಿಶ್ವದಗಲ ಮೆರೆದು ಹಿರಿಮೆಯ. ಶೂರತನದಿ ಕಾದಿ ಮಡಿದ ಧೀರ ಯೋಧರನ್ನು ನೆನೆದು ವೀರವನಿತೆಯರನು ಮನದಿ ಸ್ಮರಿಸಿಕೊಳ್ಳುವ ಭಾರತೀಯರೆದೆಯ ಹೆಮ್ಮೆ ಹಾರುತಿರಲಿ ಕೇತನವದು ತೋರುತಿರಲಿ ವಿಶ್ವದಗಲ ಮೆರೆದು ಹಿರಿಮೆಯ, ತೋರುತಿರಲಿ ವಿಶ್ವದಗಲ ಮೆರೆದು ಹಿರಿಮೆಯ. ಗಿರಿಯ ಸಾಲು ಸಾಲುಗಳಲ್ಲಿ ಹರಿವ ಸಲಿಲ ತಟಗಳಲ್ಲಿ ಶರದಿಯೊಡಲ ಗರ್ಭದಲ್ಲಿ ಮೆರೆವ ಸಂಪದ ಗರಿಮೆ ಕಂಡ ಕರ್ಮಭೂಮಿ ಭರತ ಖಂಡ ನಮ್ಮದಹುದು ಶಿರವ ಬಾಗಿ ಹಾಡಿ ಹೊಗಳಿ ಭರತ ಮಾತೆಯ, ಶಿರವ ಬಾಗಿ ಹಾಡಿ ಹೊಗಳಿ ಭರತ ಮಾತೆಯ, ಶಿರವ ಬಾಗಿ ಹಾಡಿ ಹೊಗಳಿ ಭರತ ಮಾತೆಯ. ಭಾರತ್ ಮಾತಾ ಕಿ ಜೈ.